ದರ್ಶನ್ ಸರ್ ಕೂಡ ರಕ್ಷಿತಾ ಮೇಡಮ್ಗೆ ಫೋನ್ ಮಾಡಿ ಕೇಳಿದ್ರು ಅನ್ನೋದು. ಆ್ಯಂಡ್ ದರ್ಶನ್ ಸರ್ ಅವ್ರ ಆ್ಯಕ್ಟಿಂಗ್ ಇಷ್ಟಪಟ್ಟಿದ್ರು ಅನ್ನೋ ಮಾಹಿತಿ ಕೂಡ ನಮಗಿರೋದು.
ಹೌದು
ನೀವು ಕೂಡ ಅಪ್ಪಟ ಅಭಿಮಾನಿ ದರ್ಶನ್ ಸರ್ ಅಂತಂದರೆ ಆ ವಿಚಾರ ಏನಾದ್ರು ಗೊತ್ತಾಯ್ತಾ ರಾಕೆ- ರಾಕೇಶ್ ಬಗ್ಗೆ ಆ ದರ್ಶನ್ ಅವ್ರಿಗಿದ್ದ ಪ್ರೀತಿ ಅಂತ?
ಹೌದು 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 ಖಂಡಿತ. ಅವರಿಗೆ ನಮ್ಮ ಕಾಮಿಡಿ ಕಿಲಾಡಿ ಕಾರ್ಯಕ್ರಮ ಅಂದ್ರೇ ಬಹಳ ಇಷ್ಟ.
ಹ್ಮ್.
ಅದರಲ್ಲೂ ಸ್ವಲ್ಪ ನಮ್ಮ ಹಿತೇಶ, ನಮ್ಮ ರಾಖಿ ಅಂತಂದರೆ ಅವ್ರೊಂದು ಸ್ವಲ್ಪ ಒಂಚೂರು ಬಾಡಿ ಲ್ಯಾಂಗ್ವೇಜ್ ಎಲ್ಲ ತುಂಬ ಡಿಫ್ರೆಂಟಾಗೆಲ್ಲ ಮಾಡ್ತಾರಲ್ಲ, ಹಾಗಾಗಿ ಅವ್ರಿಗೆ ಬಹಳ ಇಷ್ಟ ಆಗೋಗ್ಬಿಡೋರು ಅವರಿಬ್ಬರು.
ಹ್ಮ್. ಹ್ಮ್. ಹ್ಮ್.
ಒಂದ್ಸತಿ ಪಾಪ ರಾಕಿನ ತಪ್ಕೊಂಡು ಒಂದು ಕಂಗ್ರ್ಯಾಚುಲೇಷನ್ನು, ಆಲ್ the best ಮಗನೇ, ಒಳ್ಳೇದಾಗಲಿ ಅಂತ ವಿಶ್ ಮಾಡಿದ್ದು ನಾವು ಒಂದ್ಸತಿ ನೋಡಿದ್ವಿ.
ಹ್ಮ್. ಹ್ಮ್.
ಅಪ್- ಅಷ್ಟು ಖುಷಿ ಆಗೋಯ್ತು.
ಹ್ಮ್.
But it was a sudden entry Darshan ಸರ್ದು ಆ್ಯಕ್ಚುಲಿ.
hmm. ಹ್ಮ್ ಹ್ಮ್ ಹ್ಮ್.
ಆ ಥರ ಹಂಗೆ ಬಂದು ಹಂಗೆ ವಿಶ್ ಮಾಡಿಬಿಟ್ಟು ಹೋದರು. ಈವನ್ ಅವರು ಕೂಡ ರಕ್ಷಿತಾ ಮೇಡಮ್ಗೆ ಹೇಳಿದ್ರಂತೆ, ತುಂಬ ಬೇಜಾರಾಯಿತು, ಅವ್ನು ಈ ಥರ ಹಿಂಗೆ ಹೋಗ್ಬಾರ್ದಾಗಿತ್ತು, ತುಂಬ ಒಳ್ಳೆ ಕಲಾವಿದ ಅಂತ ಮೇಡಮ್ ಹತ್ರ ಎಲ್ಲ ಮಾತಾಡಿದ್ರಂತೆ.
ಹ್ಮ್.
ಸೊ ಫರ್ದರ್ ಅವನಿಗೆ ಹೆಲ್ಪ್ ಮಾಡೋದಕ್ಕಂತ ಹೇಳಿನೇ ಒಂದಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರು ಮುಂದೆ ಬಂದಿದ್ದಾರೆ. We will help him, we will stand with him, ಅವ್ನ ಫ್ಯಾಮಿಲಿ ಜೊತೆಗೆ ನಾವಿದ್ದೀವಿ ಅಂತ ಹೇಳಿ ಜೊತೆಗೆ ನಿಂತ್ಕೊಂಡ್ರು.
ಹ್ಮ್.
ಬಟ್ ನಮಗೆ ನಮಗೆ ಅದು ಏನು ಹೇಳ್ತಾರೆ, ಅವನನ್ನು ಸುಡಬೇಕಾದ್ರೆ ಅವನಿಗೆಲ್ಲ ಅರ್ಶಿನ ಅದೆಲ್ಲ ಹಚ್ಚಬೇಕಾದ್ರೆ ನಮ್ಗೆ ಹೆಂಗೆ ಅನ್ಸುತ್ತೆ, ಒಂದು ಒಂದು ಸತಿ
ಮದ್ವೆ ಕೂಡ ಮಾಡ್ತಾರೆ ಅನ್ಸುತ್ತೆ ಶವಕ್ಕೆ. ಎಲ್ಲ ಮಾಡಿದ್ರು, ಅದೆಲ್ಲ ಮಾಡಿದ್ರು ಕಾರ್ಯ ಎಲ್ಲ.
ಕಾರ್ಯ ಎಲ್ಲ ಮಾಡಿದ ಅದೆಲ್ಲ ನೋಡಿದ್ವಿ.
ಹ್ಮ್.
ಅವನಿಗೆ ಅವ್ನ ಲೈಫಲ್ಲಿ ಹೇಳ್ತಾನಲ್ಲ, ಅವ್ನು ಅವ್ನಿಗೆ ಮುಂಚೆನ ಗೊತ್ತಾಗೋಗ್ಬಿಟ್ಟಿತ್ತೋ ಏನೋ, ಅವ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಗೆ ಬರ್ಕೊಂಬಿಟ್ಟಿದ್ದ, ಇಡಿಯಟ್ ನನ್ನ ಮಗ, life is too short me too ಅಂತ.
ಹ್ಮ್.
ನಮಗೂ ಹಾಗೆ ಹೇಳೋವನು.
ಯಾವಾಗ?
ಅವ್ನು ಇನ್ಸ್ಟಾಗ್ರಾಮಲ್ಲಿ ತುಂಬ ದಿವಸಗಳಿಂದನೇ ಬರೆದಿದ್ದ ಅದನ್ನು, life is too short me too ಅಂತ ಬರ್ತಿದ್ದ. ಅಂದರೆ ಲೈಫು ಚಿಕ್ಕದು, ನಾನು ಕೂಡ ಚಿಕ್ಕವನೇ, ಇರೋವರೆಗೂ ಖುಷಿಯಾಗಿರ್ಬೇಕು ಅನ್ನೋ ಅರ್ಥದಲ್ಲಿ ಬರ್ದಿದ್ದ. ನಮಗೂ ಹಾಗೆ ಹೇಳೋನು, life is too short like Rakhi, so ಎಲ್ಲರೂ ಬಿ ಹ್ಯಾಪಿ ಅಂತ ಹಾಗೆಲ್ಲ ಇದು ಮಾಡ್ಕೊಂಡು ಮಾತಾಡೋನು. ಅದನ್ನೆಲ್ಲ ಕೇಳಿ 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 ನಮಗೆ ಅವ್ನು ಬರ್ತಾ ಇದ್ರೆ ಎಂಥ ಟೆನ್ಷನ್ ಇದ್ದರು, ಎಂಥ ಭಯ ಇದ್ದರು, ಎಂಥ ಕಷ್ಟ ಇದ್ದರೂ ಮರ್ತು ಹೋಗ್ಬಿಡ್ತಾ ಇದ್ವಿ. ಅಂಥ ನನ್ನ ಮಗ ಅವನು, ಅಂಥ ಪಾಸಿಟಿವ್ ನನ್ನ ಮಗ ಅವನು. ಅದೇ
ತಂಗಿ ಮದ್ವೆನ ನೀವೆಲ್ಲರೂ ನಿಂತು ಮಾಡಬೇಕು. ನಿಮ್ ಯಾವ
ಖಂಡಿತವಾಗ್ಲೂ ನಾವು ಎಲ್ಲರೂ ನಿಂತು ಮಾಡ್ತೀವಿ.
ಹ್ಮ್.
ಅಮ್ಮನಿಗೆ ಒಬ್ಬ ರಾಕಿನ ಕಳ್ಕೊಂಡಿರ್ಬೋದು, ನಿಮಗೋಸ್ಕರ ಅರವತ್ತು ಜನ ರಾಕಿಯವ್ರು ನಾವೆಲ್ಲ ರೆಡಿ ಇದ್ದೀವಿ ನಿಮಗೆ. ಅವನ ಜಾಗನ ತುಂಬಕ್ಕಾಗಲ್ಲ, ಕೋಟಿ ಕೊಟ್ಟರು ಒಂದು ಜಾಗ ತುಂಬಕ್ಕಾಗಲ್ಲ.
ಹ್ಮ್.
ನಮ್ಮ ಕಡೆ ನಾವು ಆದಷ್ಟು ಪ್ರಯತ್ನ ಪಡ್ತೀವಿ. ಆ ತಾಯಿಗೆ ಆ ಮಗ ಇಲ್ಲ ಅನ್ನೋ ಕೊರಗನ್ನ ನೀಗ್ಸೋದಕ್ಕೆ ನಾವು ಆದಷ್ಟು ಟ್ರೈ ಮಾಡ್ತೀವಿ.
ಒಳ್ಳೆ ಸ್ನೇಹಿತರು ನೀವು. ಎಲ್ಲೋ ಇಲ್ಲೆಲ್ಲೋ ನಿಮ್ ಕಾಣದಿದ್ರು ಕೂಡ ಎಲ್ಲೋ ಕೇಳಿಸ್ಕೊತಾ ಇರ್ಬೋದು, ಎಲ್ಲೋ ಏನೋ ಏನು.
ಇಲ್ಲ ಇಲ್ಲ, ಅವನು ಇಲ್ಲೇ ಇದ್ದಾನೆ, ಇಲ್ಲೇ ಇದೆಯಾ ನೀನು, ಇಲ್ಲೇ ಇದೆಯಾ ನೀನು, ಇಲ್ಲೇ ಇರ್ತೀಯ ಯಾವಾಗ್ಲೂ, ನೀನು ನಮ್ಮಿಂದ ಯಾವತ್ತೂ ದೂರ ಹೋಗಿಲ್ಲ.
ಹೌದು, ಏನ್ ಹೇಳಕ್ ಇಷ್ಟಪಡ ಕೊನೆಯದಾಗಿ?
ಬಟ್ ಅವನನ್ನು ನನಗೆ ತುಂಬ ಕಚ್ಚಾ ಅಭ್ಯಾಸ ಇದೆ ಆಯಿತಾ, ತುಂಬ ಜೋರಾಗಿ ಒಂದೊಂದ್ಸತಿ ಕೈ ಕಚ್ಬಿಟ್ಟಿದ್ದು ಫೋಟೋ ಹಿಡ್ದಿಟ್ಕೊಂಡಿದ್ದ, ನಾನು ಇದನ್ನು ಟ್ಯಾಟು ಹಾಕ್ಸ್ಕೊತೀನಿ ಅಂತ. ನಾನು ಯಾಕೆ ಅಂದೆ, ನನ್ನ ಲೈಫಲ್ಲಿ ನೀನು ಒಬ್ಬಳೇ ಕಡೆ ನಂಗೆ ಇಷ್ಟೊಂದು ನೋವು ಮಾಡೋದು, ನನಗೆ ಯಾರೂ ಹಿಂಗೆ ಹೊಡೆಯಲ್ಲ ಬೈಯಲ್ಲ ಅಂದ. ನಾನು ಅವನನ್ನು ಸುಡಬೇಕಾದ್ರೆ ಅಯ್ಯೋ ಉರಿತಾ ಇಲ್ವಾ ಅವನಿಗೆ, ನೋವಾಗ್ತಿಲ್ವಾ ಅವನಿಗೆ ಅಂತ ಹಂಗೆಲ್ಲ ಹೆಂಗೆಂಗೋ ಅನ್ಸೋದಪ್ಪ ಒಂಥರ. ಬಟ್ ನಮಗೆ ಇಷ್ಟ ಇಲ್ಲ ಅವನ ವಿಷಯನ ಒಂದು ದುಃಖದಲ್ಲಿ ಮಾತಾಡೋದಕ್ಕೆ ಇಷ್ಟ ಇಲ್ಲ. ಅವ್ನು ಒಂದು ಒಂದು ಚಾರ್ಮಿಂಗ್ ಫೆಲೋ ಆಗಿದ್ದ, ಅವ್ನು ಹಾಗೆ ಅವ್ನು ಹಂಗೆ ಇರ್ಬೇಕು, ಅವ್ನು ಹಂಗೆ ಇದು ಮಾಡಬೇಕು. ರಾಕಿ ಹೋಗಿದ್ದಾನೆ ಅಂತ ನಾವು ಹೇಳಲ್ಲ. ಆಮೇಲೆ ನಾವು ಅವ್ನ ಬಾಡಿ, ಅವ್ನ ದೇಹ, ಹೆಣ ಹಂಗೆಲ್ಲ ಕರೆಯಕ್ಕೆ ನಮ್ಗೆ ಇಷ್ಟನೂ ಇಲ್ಲ.